ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ಶ್ರಾವಣ ಮಾಸದ ತಿಂಗಳು, ವೈಕುಂಠ ಆರಾಧನೆಯ ದಿನಗಳು, ವರಮಹಾಲಕ್ಷ್ಮಿಯ ಪೂಜೆಗಳು, ಸರಕಾರಿ ರಜೆಗಳು. ಹಿಂದೂ ಭಕ್ತರು ದೇವಸ್ಥಾನಕ್ಕೆ ವಿಸಿಟ್ ಮಾಡಲು ಇದೊಂದು ಉತ್ತಮವಾದ ಸಮಯ. ನಾನು ಕೂಡ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡುವಂತ ಹೇಳಿ ವೈಕುಂಠ ಏಕಾದಶಿ ಎಂದು ಹೊರಟೆ. ತುಂಬಾ ರಶ್ ಇರ್ಬೋದು ಅಂತ ಹೇಳಿ ನನಗೆ ಮೊದಲೇ ಐಡಿಯಾ ಇತ್ತು. ಆದ್ರೂ ನೋಡೋಣ ಏನೆಲ್ಲ ಆಗುತ್ತೆ, ಏನೆಲ್ಲ ಅನುಭವಗಳಾಗುತ್ತೆ ಅಂತ ಹೇಳಿ ಹೊರಟೇ ಬಿಟ್ಟೆ. ತಿಮ್ಮಪ್ಪನ ದರ್ಶನ ಮಾಡಲು ಇಷ್ಟೊಂದು ಹರಸಾಹಸ ಪಡ್ಬೇಕಂತ ಹೇಳಿ ನನಗೆ ಗೊತ್ತೇ ಇರಲಿಲ್ಲ. ತಿಮ್ಮಪ್ಪನ ದರ್ಶನ ಮಾಡಲು ಮೂರು ದಿನ ನಾಲ್ಕು ದಿನ ವೇಟ್ ಮಾಡ್ಬೇಕಂತ ಹೇಳಿ ಕೇಳಿದ್ದು ನೆನಪು. ಅದು ಹಲವಾರು ವರ್ಷಗಳ ಮೊದಲು. ಇವಾಗ ಪರಿಸ್ಥಿತಿ ಸುಧಾರಿಸಿರ್ಬೋದು, ಆರಾಮಾಗಿ ನೋಡ್ಬೋದು ಅನ್ಕೊಂಡಿದ್ದೆ. ವೆಂಕಟರಮಣ ಸ್ವಾಮಿಯನ್ನು ನೋಡಲು ಹೋದಾಗ ನನಗೆ ಆದ ಅನುಭವಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಇನ್ನು ತಿರುಪತಿ ದೇವಸ್ಥಾನದಲ್ಲಿ ಏನೆಲ್ಲ ಸುಧಾರಣೆಗಳನ್ನು ತರಬಹುದಿತ್ತು ಅಂತ ಹೇಳಿ ಕೂಡ ಹೇಳ್ತೇನೆ. ವೆಂಕಟರಮಣನ ದರ್ಶನ ಪಡೆಯಲು ಹಲವಾರು ರೀತಿಯ ಫೆಸಿಲಿಟಿಗಳಿವೆ. ಒಂದು ಮುನ್ನೂರು ರೂಪಾಯಿ ಟಿಕೆಟ್ ಮೂರು ತಿಂಗಳ ಮೊದಲೇ ಬುಕ್ ಮಾಡಿ ಹೋಗುವಂತಹ ಫೆಸಿಲಿಟಿಗಳು, ವಿ I P ಫೆಸಿಲಿಟಿಗಳು, ಮತ್ತೊಂದು ಫ್ರೀ ದರ್ಶನ. ಫ್ರೀ ದರ್ಶನಕ್ಕೆ ಯಾರು ಯಾವುದೇ ರೀತಿಯ ಬುಕಿಂಗ್ ಮಾಡುವ ಅವಶ್ಯಕತೆಗಳಿಲ್ಲ. ಸಾಮಾನ್ಯ ಜನಗಳು ಎಲ್ಲರೂ ಫ್ರೀ ದರ್ಶನ ಮಾಡಲು ಹೋಗ್ಬೋದು. ಆದ್ರೆ ಈ ಫ್ರೀ ದರ್ಶನದಲ್ಲಿ ಭಕ್ತಾದಿಗಳು ಮಾಡುವ ಹರ ಸಾಹಸವನ್ನು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ತಿರುಪತಿ ದೇವಸ್ಥಾನ ಇರುವ ಸ್ಥಳದ ಒಂದು ಮುನ್ನೂರು ಮೀಟರ್ ಹಿಂದ್ಗಡೆ ಒಂದು ಲೆಫ್ಟ್ ಸಿಗುತ್ತೆ. ಆ ಲೆಫ್ಟ್ ತಕೊಂಡು ಮುಂದೆ ಎರಡು ಕಿಲೋಮೀಟರ್ ನಡಿಬೇಕು. ಎರಡು ಕಿಲೋಮೀಟರ್ ನಡೆದ ನಂತರ ಭಕ್ತರು ಫ್ರೀಯಾಗಿ ದರ್ಶನ ಮಾಡುವಂತಹ ಲೈನ್ಗೆ ಎಂಟ್ರಿ ಆಗುತ್ತೆ. ಭಕ್ತರು ಫ್ರೀಯಾಗಿ ದರ್ಶನ ಮಾಡಲು ಶುರುವಾಗುವ ಲೈನ್ಗೆ ಎಂಟ್ರಿ ತಗೊಳ್ಳೋದಕ್ಕೂ ಎರಡು ಕಿಲೋಮೀಟರ್ ನಡಿಬೇಕು. ಈವನ್ ಸೀನಿಯರ್ ಸಿಟಿಸನ್ಸ್ ಕೂಡ ಅಷ್ಟೇ ದೂರ ನಡಿಬೇಕಾಗುತ್ತೆ. ಅಲ್ಲಿಂದ ಶುರುವಾದ ಲೈನ್ ಮೊದಲ ಹಾಲಿಗೆ ತಲುಪಬೇಕಾದ್ರೆ ತ್ರೀ ಅವರ್ಸ್ ಬೇಕಾಗುತ್ತೆ. ಮೊದಲ ಹಾಲ್ ಇರುತ್ತೆ. ಅಲ್ಲಿ ಸಾಧಾರಣ ಒಂದೊಂದು ಹಾಲಲ್ಲಿ ಕೂಡ ಕುರಿಗಳನ್ನು ತುಂಬಿದಂತೆ ತುಂಬುತ್ತಾರೆ. ಕೋಟಿ ಕೋಟಿ ದೇಣಿಗೆಯನ್ನು ದಾನ ಮಾಡುವ ಭಕ್ತರಿಗೆ ಅಟ್ಲೀಸ್ಟ್ ಆ ಪ್ಲೇಸ್ಗಳಲ್ಲಿ ಒಂದು ಚಾಪೆಯ ವ್ಯವಸ್ಥೆ ಕೂಡ ಇಲ್ಲ. ನಾನು ರಾತ್ರಿ ಹನ್ನೊಂದು ಗಂಟೆಗೆ ಲೈನ್ ನಲ್ಲಿ ನಡೆಯಲು ಶುರು ಮಾಡಿದ್ದೇನೆ. ಆ ಹಾಲಿಗೆ ತಲುಪುವಾಗ ರಾತ್ರಿ ಒಂದು ಗಂಟೆ ಆಗಿತ್ತು. ಇನ್ನೇನು ಎಲ್ಲರೂ ಅಲ್ಲಲ್ಲೇ ಮಲ್ಕೊಂಡಿದ್ದಾರೆ. ನಾನು ಕೂಡ ಅದೇ ಹಾಲಲ್ಲಿ ಅಲ್ಲೇ ಮಲ್ಕೊಂಡ್ಬಿಟ್ಟೆ. ಹಾಲಿನ ಸುತ್ತ ಸರಪಳಿಯಿಂದ ಮಾಡಿದ ಕಿಟಕಿಗಳಿದೆ. ಆ ಕಿಟಕಿಯ ಹಿಂದೆ ಭಕ್ತರಿಗೆ ಹಾಲು ಮತ್ತು ಉಪ್ಪಿಟ್ಟನ್ನು ಕೊಡಲಾಗುವುದು. ಜೈಲಿನಲ್ಲಿ ಕೈದಿಗಳಿಗೆ ಊಟ ಕೊಟ್ಟಂತೆ ಕಾಣುತ್ತದೆ. ಭಕ್ತರು ಕೂಡ ಹೊಟ್ಟೆಗೆ ಹಿಟ್ಟಿಲ್ಲದವರಂತೆ ಮುಗಿ ಬೀಳ್ತಾರೆ. ನಾನು ಸ್ವಲ್ಪ ಹಾಲು ಕೊಡಲು ವ್ಯಾಲೆಂಟರ್ ಆಗಿ ಹೋದೆ ಕೆಲಸ ಮಾಡಕ್ಕೆ. ಆ ಹಾಲನ್ನು ಸುರಿದು ಕೊಡುವ ಸಮಯದಲ್ಲಿ ಭಕ್ತರ ನೂಕು ನುಗ್ಗಲ್ಲ ನೋಡಿದ್ರೆ ನನಗೆ ಆಶ್ಚರ್ಯವಾಯಿತು. ಹಿಂದೂ ಭಕ್ತರಿಗೆ ಶಿಸ್ತೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಒಂದು ಕಡೆಯಿಂದ ಲೈನ್ ಮಾಡ್ಕೊಂಡು ಬಂದು ಇನ್ನೊಂದು ಕಡೆಯಿಂದ ಹಾಲನ್ನು ತೆಗೆದುಕೊಂಡು ಹೋಗುವ ಶಿಸ್ತಿನ ಕ್ರಮವನ್ನು ಅಳವಡಿಸುವ ಯೋಚನೆ ಹಿಂದೂಗಳಿಗಿಲ್ಲ. ಆ ಕಡೆಯಿಂದ ನುಗ್ತಾರೆ, ಈ ಕಡೆ ನುಗ್ತಾರೆ, ಎಲ್ಲಾ ಕಡೆಯಿಂದ ನುಗ್ಗಿ ಹಾಲನ್ನು ತಗೊಂಡು ಅಲ್ಲಲ್ಲೇ ಚೆಲ್ಬಿಡ್ತಾರೆ. ಕೆಲವರಂತೂ ಉಪ್ಪಿಟ್ಟನ್ನು ತಿನ್ನದಿದ್ರು ಕೂಡ ತಕೊಂಡು ಹಾಗೇನೆ ವೇಸ್ಟ್ ಮಾಡ್ತಾರೆ. ನಾನೇನೋ ರುಚಿ ಇಲ್ಲ ಅನ್ಕೊಂಡೆ. ಉಪ್ಪಿಟ್ಟನ್ನು ನಾನು ತಿಂದು ನೋಡಿದಾಗ ತುಂಬಾನೇ ರುಚಿಯಾಗಿತ್ತು. ಇಂಥ ರುಚಿಕರವಾದ ಆಹಾರವನ್ನು ಯಾಕೆ ಭಕ್ತಾದಿಗಳು ಅಲ್ಲಲ್ಲೇ ಬಿಸಾಡುತ್ತಾರೆ ಅಂತ ಅನ್ಕೊಂಡೆ. ಮಧ್ಯಾಹ್ನ ಹನ್ನೊಂದರ ಹೊತ್ತಿಗೆ ನಮ್ಮನ್ನು ಆ ಹಾಲಿಂದ ಇನ್ನೊಂದು ಹಾಲಿಗೆ ಶಿಫ್ಟ್ ಮಾಡಲಾಯಿತು. ಅಲ್ಲಿಂದ ಗೋವಿಂದನ ಜೈಕಾರ ಹಾಕ್ತಾ ನಾವು ಇನ್ನೊಂದು ಹಾಲಿಗೆ ಹೋದೆವು. ಆ ಹಾಲು ಸ್ಟೆಪ್ ತರ ಇರುವಂತಹ ಹಾಲು. ಅಲ್ಲಿ ಕೂರಲು ಮಾತ್ರ ಸಾಧ್ಯ. ಆ ಹಾಲಿಗೆ ಹೋಗುವ ಮೊದಲು ಒಂದು ಕಡೆ ಲಗೇಜ್ ಫೋನ್ ಅನ್ನು ಇರಿಸಲಾಗುವುದು. ಮತ್ತೆ ಒಂದು ಚೀಟಿಯನ್ನು ಕೊಡ್ತಾರೆ. ನಮ್ಮ ಎಂಟ್ರಿ ನಂಬರ್ ಮತ್ತು ನಮಗೆ ದರ್ಶನದ ಟೈಮ್ ಅನ್ನು ನಮೂದಿಸಲಾಗಿದೆ.
ಆದ್ರೆ ನೀವು ಆ ಚೀಟಿಯಿಂದ ಎಕ್ಸಿಸ್ಟ್ ಮಾಡ್ಕೊಂಡು ದೇವಸ್ಥಾನದ ಹೊರಗೆ ಬರ್ಬೋದು. ನಿಮ್ಗೆ ಏನಾದ್ರೂ ಐಟಮ್ಗಳನ್ನು ಪರ್ಚೇಸ್ ಮಾಡ್ಬೇಕಿದ್ರೆ ಅಥವಾ ನೀವು ಏನಾದ್ರೂ ತಿಂಡಿ ತಿನಿಸುಗಳನ್ನು ಹೊರಗಡೆ ತಿನ್ಬೇಕಿದ್ರೆ ಚೀಟಿಯಿಂದ ಎಕ್ಸಿಸ್ಟ್ ಮಾಡ್ಕೊಂಡು ಹೊರಗಡೆ ಬರ್ಬೋದು. ಆದ್ರೆ ಒಂದು ವೇಳೆ ಆ ನೀವು ಚೀಟಿ ಕಳ್ಕೊಂಡ್ರಂದ್ರೆ ಮತ್ತೆ ನಿಮ್ಗೆ ದೇವಸ್ಥಾನಕ್ಕೆ ಪ್ರವೇಶ ಸಿಗಲ್ಲ. ಸೊ ಅವರು ಕೊಡುವ ಚೀಟಿಯ ನಮ್ಮನೆ ಜಾಗೃತೆಯಿಂದ ಇಡಬೇಕಾಗುತ್ತೆ. ನಾನು ದೇವಸ್ಥಾನದ ಒಳಗಿಂದ ಎಕ್ಸಿಸ್ಟ್ ಆಗಿ ಹೊರಗೆ ಬಂದೆ. ಸಾಯಂಕಾಲದವರೆಗೆ ಟೈಮ್ ಪಾಸ್ ಮಾಡ್ಕೊಂಡು ಮತ್ತೆ ಒಳಗೆ ಬರೋಣ ಅನ್ಕೊಂಡೆ. ಅದೇ ರೀತಿ ಹೊರಗೆ ಬಂದು ನಾನು ಮೊದಲು ವರಹ ಸ್ವಾಮಿಯ ದರ್ಶನ ಮಾಡಿ ಊಟ ಮಾಡೋಣ ಅಂತ ಹೇಳಿ ಅಲ್ಲಿರುವ ಹತ್ತಿರದ ಹೋಟೆಲ್ಗಳಿಗೆ ಹೋದೆ. ಅಲ್ಲೆಲ್ಲ ಸಣ್ಣ ಪುಟ್ಟ ಹೋಟೆಲ್ಗಳು ಹಲವಾರು ಇತ್ತು. ಆ ಬೀದಿ ವ್ಯಾಪಾರ ಮಾಡುವವರಿಗೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ. ಲಕ್ಷಾನುಗಟ್ಟಲೆ ಜನಗಳು ಬರ್ತಾರೆ. ಅಲ್ಲೇ ಹೊರಗಡೆ ಗ್ಯಾಸ್ಗಳನ್ನಿಟ್ಟು ಅಲ್ಲೇ ಕುಕಿಂಗ್ ಮಾಡಿ ಅಲ್ಲೇ ಸರ್ವ್ ಮಾಡುವಂತ ಈ ಕ್ರಮ ಏನಿದೆ ಇದು ತುಂಬಾನೇ ರಿಸ್ಕಿ ಅಂತ ನನ್ಗೆ ಅನಿಸುತ್ತೆ. ಅವಘಡ ಆದ ನಂತರ ಎಚ್ಚೆತ್ತುವ ಬದಲು ಸರಿಯಾದ ವ್ಯವಸ್ಥಿತವಾದ ಸ್ಥಳದಲ್ಲಿ ಫುಡ್ ಕೋರ್ಟ್ ತರ ಯಾಕೆ ಮಾಡಬಾರ್ದು? ಸಾಯಂಕಾಲ ಐದು ಗಂಟೆಗೆ ನಾನು ಮತ್ತೆ ದೇವಸ್ಥಾನಕ್ಕೆ ಎಂಟ್ರಿಯನ್ನು ಕೊಟ್ಟೆ. ಐದು ಗಂಟೆಯಿಂದ ಸತತವಾಗಿ ಹತ್ತು ಗಂಟೆವರೆಗೆ ಜೈಲಿನೊಳಗೆ ಕೂತಂತ ಅನುಭವ. ಟೈಮ್ ಪಾಸ್ ಮಾಡಲು ಕೈಯಲ್ಲಿ ಮೊಬೈಲ್ ಇಲ್ಲ. ಜನಜಂಗುಳ ನಡುವೆ ಎಷ್ಟು ಅಂತ ಒಬ್ಬ ಮನುಷ್ಯ ಒಂದೇ ಸ್ಥಿತಿಯಲ್ಲಿ ಕೂರಕ್ಕಾಗುತ್ತೆ. ರಾತ್ರಿ ಎಂಟು ಗಂಟೆ ನಂತರ ಎಲ್ಲಾ ಭಕ್ತರ ಮುಖದಲ್ಲಿ ಫ್ರಸ್ಟ್ರೇಷನ್ ಕಾಣ್ತಾ ಇತ್ತು, ಆಯಾಸ ಕಾಣ್ತಾ ಇತ್ತು. ನನಗೂ ಅನಿಸಿತು ಯಾಕಾದ್ರೂ ಬಂದಪ್ಪ ಅಂತ ಹೇಳಿ. ಇಷ್ಟೊಂದು ಟಾರ್ಚರ್ ಮಾಡ್ಕೊಂಡು ಭಗವಂತನ ದರ್ಶನ ಮಾಡ್ಬೇಕಂತ ಅನಿಸುದು ಸತ್ಯ. ನಾನಿದ್ದ ರೂಮ್ದ ಪಕ್ಕದಲ್ಲಿ ಮೂರ್ನಾಲ್ಕು ರೂಮ್ಗಳಿದ್ದವು. ಕೊನೆಯ ರೂಮಲ್ಲಿ ಒಂಬತ್ತು ಗಂಟೆಗೆ ಬಿಡಲು ಶುರು ಮಾಡಿದ್ರು. ಇನ್ನೇನು ನಮ್ಮ ರೂಮಿಗೆ ಬರುವಷ್ಟು ಹೊತ್ತಿಗೆ ಹತ್ತು ಗಂಟೆ ಆಯ್ತು. ನಮ್ಮ ರೂಮಿನ ಭಕ್ತಾದಿಗಳನ್ನು ಕೂಡ ಹತ್ತು ಗಂಟೆ ಬಿಟ್ರು. ಅಲ್ಲಿಂದ ಭಗವಂತನ ದರ್ಶನ ಮಾಡಲು ಮತ್ತೆ ಒನ್ ಅವರ್ ಬ್ಯಾರಿಗೇಟರ್ ನಲ್ಲಿ ನಡಿಬೇಕು. ಅಲ್ಲಿಂದ ಭಗವಂತನ ಕಡೆಗೆ ನಡೆಯುವಂತ ನಡೆ ಏನಿದೆ ಅದು ಇನ್ನೊಂದು ಹಾರಿಬಲ್ ಆಗಿದೆ. ಫ್ರೀ ದರ್ಶನದವರು ಮುನ್ನೂರು ರೂಪಾಯಿ ಹಣ ಕೊಟ್ಟು ಪೇ ಮಾಡಿ ದರ್ಶನಕ್ಕೆ ಬರುವವರು, ನಡ್ಕೊಂಡು ಬಂದು ದರ್ಶನ ಮಾಡುವವರು, ಎಲ್ಲಾ ಭಕ್ತಾದಿಗಳು ಒಂದು ಪಾಯಿಂಟ್ ಅಲ್ಲಿ ಒಟ್ಟಾಗಿ ಒಳಗೆ ಹೋಗ್ಬೇಕಾಗುತ್ತೆ. ಇಷ್ಟೆಲ್ಲ ಹರಸಾಹಸ ಪಟ್ಟು ಭಗವಂತನ ದರ್ಶನ ಒಂದು ಅರ್ಧ ನಿಮಿಷ ಕೂಡ ಸಿಗಲ್ಲ. ಭಗವಂತನ ಮೂರ್ತಿ ಎದುರಿಗಿದೆ, ಮುಂದುಗಡೆ ಒಂದು ಸಣ್ಣ ರ್ಯಾಂಪ್ ಇದೆ. ಆ ರ್ಯಾಂಪ್ ಅಲ್ಲಿ ನಾವು ಎಷ್ಟು ವಾಕ್ ಮಾಡ್ತೀವೋ ಅಷ್ಟೇ ನಾವು ದೇವರನ್ನು ದರ್ಶನ ಮಾಡಬಹುದು. ರ್ಯಾಂಪ್ ವಾಕ್ ಮಾಡುವಾಗ ನಾವು ಭಗವಂತನ ದರ್ಶನ ಮಾಡ್ಕೊಂಡೆ ಹೋಗಿ ಲೆಫ್ಟ್ ತಗೋಬೇಕು. ಆ ರ್ಯಾಂಪ್ ವಾಕ್ ನ ನಿಮಿಷ ಏನಿದೆ ಅಷ್ಟೇ ನಮಗೆ ಭಗವಂತನ ದರ್ಶನಕ್ಕೆ ಸಿಗುವ ನಿಮಿಷಗಳು. ಭಗವಂತನ ದರ್ಶನ ಮಾಡಿ ದೇವಸ್ಥಾನದ ಹೊರಗೆ ಬರಬೇಕಾದ್ರೆ ಇನ್ನೊಂದು ಹಾರಿಬಲ್ ಸಿಚುವೇಶನ್. ಅಲ್ಲಿ ಎಷ್ಟೊಂದು ನೂಕುನುಗ್ಗಲಿದೆ ಅಂದ್ರೆ ಕಾಲ್ತುಳಿತಕ್ಕೆ ಕೂಡ ಒಳಗಾಗುವ ಸಂಭವಗಳಿದೆ. ಅಷ್ಟೊಂದು ನೂಕುನುಗ್ಗಲು ಯಾಕಾಗುತ್ತೆ ಅಂದ್ರೆ ಭಗವಂತನ ದರ್ಶನಕ್ಕೆ ಎಂಟ್ರಿ ಕೊಡುವ ದ್ವಾರ ಮತ್ತು ಭಗವಂತನ ದರ್ಶನ ಮಾಡಿ ಹೊರಗೆ ಬರುವ ದ್ವಾರ ಒಂದೇ ದ್ವಾರವಾಗಿದೆ. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ದರ್ಶನ ಮಾಡಲು ಒಂದು ದ್ವಾರ ಇದ್ರೆ ಸೈಡ್ ಅಲ್ಲಿ ಹೊರಗೆ ಎಕ್ಸಿಸ್ಟ್ ಆಗಲು ಇನ್ನೊಂದು ದ್ವಾರ ಇರುತ್ತದೆ. ಆದ್ರೆ ಇಲ್ಲಿ ಆ ರೀತಿಯ ದ್ವಾರ ಇಲ್ಲ. ಇದು ಮತ್ತಷ್ಟು ಜಾಸ್ತಿ ನೂಕುನುಗ್ಗಲಿಗೆ ಕಾರಣವಾಗುತ್ತೆ. ವಯಸ್ಸಾದವರಿಗೆ, ಮಕ್ಕಳಿಗೆ ಈ ನೂಕುನುಗ್ಗಲಿನಲ್ಲಿ ಉಸಿರುಗಟ್ಟು ತರುವ ಅನಿಸುವುದಂತೂ ಖಂಡಿತ ಸಾಧ್ಯವಿದೆ.
ಆಗಾಗ್ಲೇ ರಾತ್ರಿ ಒಂದು ಗಂಟೆ ಆಗಿರೋದ್ರಿಂದ ನೆಕ್ಸ್ಟ್ ಡೇ ಲಡ್ಡು ತಗೊಳ್ಳೋಣ ಅಂತ ಹೇಳಿ ನಾನು ಅಲ್ಲಿಂದ ಹೊರ ನಡೆದೆ. ನೆಕ್ಸ್ಟ್ ಡೇ ಬೆಳಿಗ್ಗೆವರೆಗೆ ಮಲಗಲು ನಾನು ಯಾವುದೇ ರೂಮ್ ಅನ್ನು ಬುಕ್ ಮಾಡದ ಕಾರಣ ಎಲ್ಲ ಭಕ್ತಾದಿಗಳು ದೇವಸ್ಥಾನದ ಹೊರಗೆ ವರಾಣದಲ್ಲಿ ಮಲ್ಕೊಂಡಿದ್ರು. ನಾನು ಕೂಡ ಅಲ್ಲೇ ಒಂದು ಸ್ಥಳ ನೋಡಿ ಮಲ್ಕೊಂಡ್ಬಿಟ್ಟೆ. ದಿನಕ್ಕೆ ಕಮ್ಮಿ ಅಂದ್ರೂ ಐದರಿಂದ ಆರು ಕೋಟಿ ದೇಣಿಗೆಯನ್ನು ದಾನ ಮಾಡುವ ಭಕ್ತರಿಗೆ ಇನ್ನಷ್ಟು ಸುಧಾರಣೆಯ ಉತ್ತಮ ರೀತಿಯ ಫೆಸಿಲಿಟಿಗಳನ್ನು ಕೊಡಲು ಸಾಧ್ಯವಿಲ್ಲವೇ? ಹಿಂದೆಲ್ಲ ನಾಲ್ಕು ದಿನದ ನಂತರ ಭಗವಂತನ ದರ್ಶನ ಮಾಡಲು ಅವಕಾಶ ಸಿಗ್ತಿತ್ತಂತೆ. ಒಂದು ದಿನಕ್ಕೆ ನಾವು ಇಷ್ಟೊಂದು ರೋಸಿ ಹೋಗಿದ್ದೇವೆ, ಇನ್ನು ನಾಲ್ಕು ದಿನ ಹೇಗಪ್ಪ ಕೂರ್ತಾ ಇದ್ರು ಅಂತೇಳಿ ಅನಿಸ್ತಾ ಇದೆ. ಇನ್ನಷ್ಟು ಸುಧಾರಣೆಯ ಹೊಸ ಹೊಸ ಐಡಿಯಾಗಳನ್ನು, ಇನೋವೇಟಿವ್ ಐಡಿಯಾಗಳನ್ನು ತಂದು ಭಕ್ತರಿಗೆ ಸುಲಭವಾಗಿ ದರ್ಶನ ಮಾಡುವಂತ ಐಡಿಯಾಗಳನ್ನು ಮಾಡಬಹುದು ಅಂತೇಳಿ ನನ್ನ ಅನಿಸಿಕೆ. ಇವಾಗ ಬರುವ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡಲು ಮೂರರಿಂದ ನಾಲ್ಕು ಗಂಟೆ ನಡೆಯುವ ಅಗತ್ಯ ಖಂಡಿತ ಇದೆ. ಇಲ್ಲಾಂದ್ರೆ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡಲು ಸಾಧ್ಯವಿಲ್ಲ. ಮುನ್ನೂರು ರೂಪಾಯಿ ಕಾಸು ಪೇ ಮಾಡಿ ದರ್ಶನ ಮಾಡುವಂತಹ ಭಕ್ತಾದಿಗಳಿಗೆ ಮೂರು ತಿಂಗಳ ಮೊದಲೇ ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಫ್ರೀ ದರ್ಶನಕ್ಕೆ ಅಟ್ಲೀಸ್ಟ್ ಒಂದು ವಾರದ ಮೊದಲು ಬುಕ್ ಮಾಡಿ ಬರುವಂತಹ ಸಿಸ್ಟಮ್ ಮಾಡಬೇಕು. ಟ್ರೈನ್ ನ ಜನರಲ್ ಡಿಬ್ಬಗಳಲ್ಲಿ ನುಗ್ಗುವಂತೆ ಎಲ್ಲರೂ ನುಗ್ಗುವುದನ್ನ ತಡೆಗಟ್ಟಬೇಕು. ಭಕ್ತಾದಿಗಳ ಎಂಟ್ರಿ ಮತ್ತು ಎಕ್ಸಿಟ್ಗೆ ಬೇರೆ ಬೇರೆ ದ್ವಾರಗಳನ್ನ ನಿರ್ಮಿಸಬೇಕು. ದೇವಸ್ಥಾನದ ಮುಂದುಗಡೆ ಇರುವ ಖಾಲಿ ಸ್ಥಳದಲ್ಲಿ ಕೂಡ ಬ್ಯಾರಿಗೇಟ್ಗಳನ್ನ ಹಾಕಿ ಅಲ್ಲಿ ಕೂಡ ಲೈನ್ ಮಾಡಿ ಎಂಟ್ರಿ ಕೊಡುವಂತೆ ವ್ಯವಸ್ಥೆ ಮಾಡಬೇಕು. ಭಕ್ತರಿಗೆ ದರ್ಶನದ ಭಾಗ್ಯವು ಈಸಿಯಾಗಿ ಸಿಗುವಂತೆ ಇನೋವೇಟಿವ್ ಐಡಿಯಾಗಳನ್ನು ಕೊಡುವಂತೆ ಭಕ್ತರನ್ನೇ ಮನವಿ ಮಾಡಬೇಕು. ಇಲ್ಲವೇ ಯಾವುದಾದ್ರೂ ಒಂದು ಏಜೆನ್ಸಿ ಕೊಟ್ಟು ಸುಲಭ ರೀತಿಯಲ್ಲಿ ಭಕ್ತರು ದರ್ಶನ ಮಾಡುವಂತೆ ಪ್ಲಾನಿಂಗ್ ಅನ್ನು ಮಾಡಿಕೊಳ್ಬೇಕು. ದೇವಸ್ಥಾನದಲ್ಲಿ ಹಲವಾರು ಭಕ್ತರುಗಳು ವಾಲಂಟಿಯರ್ ಆಗಿ ಕೆಲಸ ಮಾಡಿ ಸೇವೆ ಸಲ್ಲಿಸುತ್ತಾರೆ. ಇವರನ್ನೇ ನಂಬುವುದಕ್ಕಿಂತ ಕೆಲವು ಫಿಕ್ಸ್ ಸ್ಟಾಫ್ಗಳನ್ನು ನೇಮಕ ಮಾಡಿಕೊಳ್ಬೇಕು. ಭಕ್ತಾದಿಗಳನ್ನು ಕೂಡು ಹಾಕುವ ಹಾಲಿನಲ್ಲಿರುವ ಟಾಯ್ಲೆಟ್ಗಳನ್ನು ನೋಡಿದ್ರೆ ಇದಕ್ಕಿಂತ ಟ್ರೈನ್ ಅಲ್ಲಿರುವ ಜನರಲ್ ಡಿಬ್ಬದ ಟಾಯ್ಲೆಟ್ಗಳು ನೀಟಾಗಿದೆ ಅಂತ ಅನಿಸಿತು. ಟಾಯ್ಲೆಟ್ ಬಾತ್ರೂಮ್ ನಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಡೇ ಯಾರಾದ್ರೂ ಸ್ನಾನ ಮಾಡಿ ದೇವರ ದರ್ಶನ ಮಾಡ್ಬೇಕಂದ್ರೆ ಅದೇ ಗಲೀಜಿನಲ್ಲಿ ಸ್ನಾನ ಮಾಡ್ಬೇಕಾಗುತ್ತೆ. ಆ ಅಷ್ಟೊಂದು ಸಾವಿರ ಜನಗಳಿಗೆ ನಾಲ್ಕರಿಂದ ಐದು ಟಾಯ್ಲೆಟ್ಗಳ ವ್ಯವಸ್ಥೆ ಮಾತ್ರ ಇದೆ. ನಮ್ಮ ಜನಗಳಿಗೆ ಶಿಸ್ತೇ ಇಲ್ಲ ಅಂತ ಹೇಳಿ ನಾನು ಆವಾಗಲೇ ಹೇಳಿದೆ. ಮಕ್ಕಳನ್ನು ಟಾಯ್ಲೆಟ್ ನೊಳಗೆ ಹೋಗಿ ಟಾಯ್ಲೆಟ್ ಮಾಡಿಸುವ ಬದಲು ಟಾಯ್ಲೆಟ್ ನ ಹೊರಗಡೆನೆ ಎದುರುಗಡೆನೆ ಟಾಯ್ಲೆಟ್ ಮಾಡಿಸಿ ಗಲೀಜ್ ಮಾಡಿಟ್ಟಿರ್ತಾರೆ. ದೇವಸ್ಥಾನದ ಸುತ್ತಮುತ್ತ ಹಲವಾರು ಟಾಯ್ಲೆಟ್ಗಳ ವ್ಯವಸ್ಥೆಗಳಿದೆ, ಒಪ್ಕೊಳ್ಳೋಣ. ಆದ್ರೆ ರೂಮಲ್ಲಿ ನೀವು ದಿನವಡಿ ಏನು ಕೂಡ ಹಾಕ್ತಿರೋ ಅಲ್ಲಿ ಇರುವ ಟಾಯ್ಲೆಟ್ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ನನ್ಗೆ ಅನಿಸ್ತಿದೆ. ಆ ಟಾಯ್ಲೆಟ್ಗೆ ಅಟ್ಲೀಸ್ಟ್ ಒಂದು ಗಂಟೆಗೊಂದ್ಸಾರಿ ಯಾರಾದ್ರೂ ಬಂದು ಕ್ಲೀನ್ ಮಾಡುವಂತ ವ್ಯವಸ್ಥೆ ಇರಲೇಬೇಕು. ಯಾಕೆಂದ್ರೆ ಸಾವಿರಾರು ಜನ ಯೂಸ್ ಮಾಡುವಂತ ಟಾಯ್ಲೆಟ್ ಗಲೀಜಾಗುವುದು ಸರ್ವೇ ಸಾಮಾನ್ಯ. ಇನ್ನು ಹೀಗೆ ದೇವಸ್ಥಾನದ ಸುಧಾರಣೆ ಪಟ್ಟಿಗಳನ್ನು ಹೇಳ್ತಾ ಹೋದ್ರೆ ದೊಡ್ಡದಾದ ಲಿಸ್ಟ್ ಅನ್ನೇ ಕೊಡ್ಬೋದು. ನಿಮ್ಗೆ ಅನ್ಸುತ್ತೆ ಯಾವ್ಯಾವ ಸುಧಾರಣೆಗಳನ್ನು ದೇವಸ್ಥಾನ ತರಬಹುದು? ಈಗ ಇರುವ ಸ್ಥಿತಿಗಿಂತ ದೇವಸ್ಥಾನವನ್ನು ಭಕ್ತಾದಿಗಳಿಗೆ ಉತ್ತಮವಾದ ಸ್ಥಿತಿಯನ್ನು ಯಾವ ರೀತಿ ಕೊಡ್ಬೋದು? ನಿಮ್ಮ ಅಭಿಪ್ರಾಯಗಳೇನೆಂದು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.